ಹಲೋ ಯೂಟ್ಯೂಬ್ ಕುಟುಂಬದವರಿಗೆ ನನ್ನ ನಮಸ್ಕಾರ. ತಮ್ಮ Hema's putta prapanchaಕ್ಕೆ ಸುಸ್ವಾಗತ. ನಾನು ಆನ್ಲೈನಿಂದ ಗಿಡ ತರಿಸಿದ್ದೆ ಅಂತೇಳಿ ನನ್ನ ಫ್ರೆಂಡ್ ಕೂಡ ಆನ್ಲೈನಿಂದ ಅವರು ಕೂಡ ಗಿಡ ತರಿಸಿದ್ರು. ಬಟ್ ನಾನು ಅವ್ರ ಮನೆಗೆ ಹೋಗಿದ್ದ ದಿವಸನೇ ಆನ್ಲೈನಿಂದ ಗಿಡ ಕೂಡ ಬಂದಿತ್ತು. ಹಾಗಾಗಿ ಅದನ್ನು ಕೂಡ ವಿಡಿಯೋ ಮಾಡ್ಕೊತಾ ಇದ್ದೆ. ಸೇಮ್ 100 ರುಪೀಸ್ಗೆ 4 ಗಿಡಗಳು, ಅಂದ್ರೆ ಕಿತ್ಲೆ ಹಣ್ಣಿಂದು, ಸ್ವೀಟ್ ಲೆಮನ್ನು, ಮತ್ತೆ ಹಾಗೆ ಲೆಮನ್, ಮತ್ತೆ ಇನ್ನೊಂದು ಏನೋ ಇತ್ತು, ಅದು ನೆನಪಾಗ್ತಾ ಇಲ್ಲ ನನಗೆ. 4 ಗಿಡಗಳು ಸೇಮ್ ನನಗೆ ಯಾವ ರೀತಿ ಬಂದಿತ್ತು ಅದೇ ರೀತಿಯಾಗಿ ಅವಳಿಗೂ ಕೂಡ ಬಂದಿತ್ತು. ಇದು ಯಾವುದೇ ತರದ್ದು ಗ್ರಾಫ್ಟೆಡ್ ಗಿಡ ಆಗಿರ್ಲಿಲ್ಲ, ಮತ್ತೆ ಸೀಡ್ಸ್ ಇಂದ ಬೆಳೆದಿರೋದ ಅಥವಾ ಕಟಿಂಗ್ಸ್ ಒಂದೂ ಗೊತ್ತಾಗ್ಲಿಲ್ಲ. ಬೇರುಗಳೆಲ್ಲ ತುಂಬಾ ಚಿಕ್ಕ ಚಿಕ್ಕದಾಗಿತ್ತು.
ನೋಡಿ, ಈ ಸೇವಂತಿ ಗಿಡ ಫುಲ್ಲು ಒಣಗೆ ಹೋಗಿದೆ. ಕೇರ್ ಮಾಡಿದರು ಆಗಲಿಲ್ಲ. ಅದಕ್ಕೆ ಇವಾಗ ಇದನ್ನು ತೆಗೆದ್ಬಿಟ್ಟು ಬೇರೆ ಗಿಡಗಳನ್ನ ಹಾಕೋಣ ಅಂತೇಳಿ ರೆಡಿ ಮಾಡ್ತಾಯಿದ್ದೀನಿ. ಎಲ್ಲ ತೆಗೆದು ನೋಡಿ ಎಷ್ಟು ಉದ್ದ ಹೋಗಿತ್ತು ಅಂಥೇಳಿ ಕಬ್ಬಣ ಇಟ್ಟು ದಾರ ಕಟ್ಟಿ ಎಲ್ಲ ಮಾಡಿತ್ತು, ಎಲ್ಲ ವೇಸ್ಟ್ ಆಯಿತು. ಇದಕ್ಕೆ ಆಲ್ರೆಡಿ ಗೊಬ್ಬರ ಮತ್ತು ಪ್ರತಿಯೊಂದೂ ಕಿಚನ್ ವೇಸ್ಟು ಎಲ್ಲ ಹಾಕಿ, ಕುರಿ ಗೊಬ್ಬರ, ಬೂದಿ, ನಿಮ್ ಕೇಕು ಎಲ್ಲ ಹಾಕಿ ರೆಡಿ ಮಾಡಿಟ್ಟಿದ್ದೀನಿ. ಈಗ ಇದಕ್ಕೆ ಅಲ್ಲಿರುವಂಥ ದಾಸವಾಳ ಗಿಡನ ಹಾಕಬೇಕು. ಅದನ್ನು ತೆಗೆದು ನೋಡಿ, ಬೇರೆಲ್ಲ ಗ್ರೋ ಬ್ಯಾಗಿಂದ ಆಚೆನೇ ಬಂದ್ಬಿಟ್ಟಿದೆ. ಅಯ್ಯೋ ಯಪ್ಪ, ಅದರಲ್ಲಿ ಬೇರೆ ಒಂದು ಸಾವಿರ ಕಾಲು ಚೇಳು ಬೇರೆ ಇದೆ. ನೋಡಿ ಹಿಂಗೆ ಓಡಾಡ್ತಾ ಇದೆ ಸೋರ್ಕಾಲು ಚೇಳು. ಇಲ್ಲಿ ನೋಡಿ, ಇಲ್ಲಿ ನೋಡಿ ಹೇಗೆ ಓಡಾಡ್ತಾ ಇದೆ ಅಂತ ಸೋರ್ಕಾಲು ಚೇಳು ಹೇಗೆ ಓಡಾಡ್ತಾ ಇದೆ ಸೋರ್ಕಾಲು ಚೇಳು. ಅಮ್ಮಾ.
ನೋಡಿ, ಇದರಲ್ಲೂ ಕೂಡ ಗ್ರೋ ಬ್ಯಾಗ್ ಇದೆ. ಇದನ್ನು ಒಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ಕಟ್ ಮಾಡೋದಕ್ಕಾಗಲ್ಲ. ನೋಡಿ, ತುಂಬ ದೊಡ್ಡದಾಗಿ ಬೇರು ಬಂದಿದೆ. ಹಾಗಾಗಿ ನಾನು ಮೊಬೈಲ್ನ ಆಫ್ ಮಾಡಿ ಇದನ್ನೆಲ್ಲ ಕಂಪ್ಲೀಟಾಗಿ ಕ್ಲೀನಾಗಿ ಕಟ್ ಮಾಡಿಕೊಂಡು ಆಮೇಲೆ ನಿಮಗೆ ತೋರಿಸ್ತೀನಿ. ನೋಡಿ, ಈ ರೀತಿಯಾಗಿ ಪೀಸ್ ಪೀಸ್ ಮಾಡಿ ಕ್ಲೀನಾಗಿ ಕಟ್ ಮಾಡಿ ಎಲ್ಲ ಪಾರ್ಟನ್ನು ನೋಡಿ, ಎಲ್ಲ ಪಾರ್ಟನ್ನು ತೆಗೆದಿದೆ. ಮತ್ತು ಬೇರು ಕೂಡ ಸೇಫ್ ಆಗಿದೆ, ಏನು ಪ್ರಾಬ್ಲಮ್ ಆಗಲಿಲ್ಲ. ಹೋಯ್ತು ಸುಮ್ಮನಿರವಾ, ಹೋಯ್ತು ಸುಮ್ಮನಿರು, ಓಡ್ಸೆ ಆಯಿತು, ಹೋಯ್ತು ಮಂಗ ಹೋಯ್ತು, ಹೋಗು ಒಳಕ್ಕೋಗು. ನಾನು ಓಡಿಸ್ತೀನಿ ಹೋಗು ಪಾರು, ಓಡಿಸ್ತೀನಿ. ಜೀನಿಯ ಗಿಡ ಹಾಕೋ ಅಷ್ಟರೊಳಗಡೆ ಈ ಗತಿ ಬಂತು. ಮಂಗಗಳು ಬಂದು ಅಂಥೇಳಿ ನಮ್ಮ ಪಾರು ಎಗ್ರಿಸ್ಕೊಂಡು ಒದ್ಕೊಂಡು ಎಲ್ಲ ಹೋಗಿ ಗಿಡಗಳೆಲ್ಲ ಅಲ್ಲಿ ಬಿದ್ದೀಟಾಡ್ತಾವೆ. ಹೆಂಗೆ ಗಲಾಟೆ ಮಾಡ್ತಾವಳೆ ಅಂತ.
ಏನಮ್ಮ, ಈ ಕಡೆಯಿಂದ ಆ ಕಡೆಗೆ ಬಾ, ಆ ಕಡೆಯಿಂದ ಈ ಕಡೆಗೆ ಬಾ. ಹಾಂ, ಈ ಥರ ಮೆಡಿಸಿನ್ ತೊಗೊಂಡು ಬಂದಾಗ ಈ ಥರ ಕಾಕಿದು ಏನು ಕೊಟ್ಟಿರ್ತಾರೆ ಪೇಪರು, ಇದನ್ನು ಕೂಡ ಗೊಬ್ಬರಕ್ಕೆ ಯೂಸ್ ಮಾಡ್ತೀನಿ. ಮತ್ತು ಹಾಗೆ ಈ ಪೇಪರು ಕೂಡ ಏನು ಬಂದಿರುತ್ತೆ, ಇದನ್ನು ಕೂಡ ಗಾರ್ಡನ್ಗೆ ಕಿಚನ್ ವೇಸ್ಟ್ ಹಾಕಿದಾಗ ಕಿಚನ್ ವೇಸ್ಟ್ ಹಾಕಿಬಿಟ್ಟು ಅದ್ರ ಮೇಲ್ಗಡೆಗೆ ಈ ಕಾರ್ಡ್ಬೋರ್ಡ್ ಶೀಟ್ನ ಹಾಕ್ಕೊತೀನಿ. ಹಾಗಾಗಿ ಎರೆಹುಳುಗಳಿಗೆ ತುಂಬಾ ಒಳ್ಳೆಯದು, ಮತ್ತು ಹಾಗೆ ಎರೆಹುಳುಗೆ ತುಂಬಾ ಇಷ್ಟ ಇದು. ಹಾಗಾಗಿ ಇದನ್ನು ವೇಸ್ಟ್ ಮಾಡಲ್ಲ, ಇದನ್ನು ಕೂಡ ನಾನು ಪೇಪರ್ನ ಯೂಸ್ ಮಾಡ್ಕೊತೀನಿ, ರೀಯೂಸ್ ಮಾಡ್ಕೊತೀನಿ. ಕಿಚನ್ ವೇಸ್ಟನ್ನು ಹಾಕಿ ಅದ್ರ ಮೇಲೆ ಈ ಥರ ಕಾರ್ಡ್ಬೋರ್ಡ್ ಶೀಟ್ ಪೇಪರ್ಗಳನ್ನ ಹಾಕೋತೀನಿ ಈ ಥರ ಹಾಕಿ. ಈಗ ಇದ್ರ ಮೇಲೆ ಈ ರೀತಿ ಮಣ್ಣನ್ನು ಮಿಕ್ಸ್ ಮಾಡ್ಕೊತೀನಿ. ದೇವಸ್ಥಾನದಿಂದ ಬರ್ತಾ ತಂದಿದ್ದ ಗಿಡಗಳನ್ನ ಈ ರೀತಿ ನೀರಿಗೆ ಹಾಕಿಟ್ಟಿದ್ದೆ. ಈಗ ಇದನ್ನೆಲ್ಲ ನೆಡ್ತಾ ಇದ್ದೀನಿ, ನೋಡೋಣ ಬರುತ್ತಾ ಅಂತೇಳಿ. ಕಟಿಂಗ್ಸ್ ಕೂಡ ಬರುತ್ತೆ, ಟ್ರೈ ಮಾಡ್ತೀನಿ ನಾನು ಕೂಡ ಹಾಕಿ. ನೋಡಿ, ಸಣ್ಣ ಸಣ್ಣ ಬೇರುಗಳು ಹೇಗೆ ಕಾಣಿಸ್ತಾ ಇದೆ ಅಂತೇಳಿ ಕಾಣಿಸ್ತಾ ಇದೆಯಾ? ಸಣ್ಣ ಸಣ್ಣ ಬೇರುಗಳು ಬಂದಿದೆ ಆಲ್ರೆಡಿ. ಹಾಗಾಗಿ ಇದನ್ನು ಒಂದು ಚಿಕ್ಕ ಚಾಕ್ಲೇಟ್ ಡಬ್ಬಿಗೆ ಹಾಕ್ತೀನಿ, ಆಮೇಲೆ ಬೇಕಿದ್ದರೆ ನೋಡೋಣ. ಈಗ ಇದರಲ್ಲೇ 2-3 ಕಟಿಂಗ್ಸ್ಗಳನ್ನೂ ಒಂದರಲ್ಲೇ ಹಾಕಿದ್ದೀನಿ. ಸ್ವಲ್ಪ ಈ ಗಿಡ ಒಣಗ್ದಂಗಿದೆ, ಬರುತ್ತೋ ಇಲ್ವೋ ನೋಡೋಣ. ಅದಕ್ಕೋಸ್ಕರ ಒಟ್ಟಿಗೆನೇ ಇದನ್ನು ಮೂರನ್ನು ಒಟ್ಟಿಗೆ ಹಾಕಿಬಿಟ್ಟಿದ್ದೀನಿ ನಾನು. ಈಗ ಇದಕ್ಕೆ ಸಪ್ರೇಟಾಗಿ ಒಂದು ಹಾಕ್ತೀನಿ. 5:50 ಆಗಿದೆ. ಎಲ್ಲದಕ್ಕೂ ನೀರು ಹಾಕಬೇಕೀಗ. ನೀರು ಹಾಕಿಲ್ಲ ಇನ್ನೂ, ನೀರು ಹಾಕ್ತಾಯಿದ್ದೀನಿ ನೋಡಿ ಎಲ್ಲದಕ್ಕೂ. ಹಾಗೆ ನೀರು ಹಾಕಬೇಕು. 5:50. ಏನಮ್ಮ ಕಾಫಿಗಾ?
ಸಪೋಟ ಹಣ್ಣು ತಿಂದು ಸಪೋಟ ಬೀಜ ಹಾಕಿದ್ದು ಇಷ್ಟು ಬಂದಿದೆ. ನೋಡಿ, ಸೊಪ್ಪು ಬಂದಿದೆ, ಸೊಪ್ಪು ತೆಕ್ಕೋಬೇಕು. ಮತ್ತು ಸೇವಂತಿ ಗಿಡ ಎಲ್ಲ ಕಟ್ ಮಾಡಿ ಎಲೆಗಳೆಲ್ಲ ತೆಗೆದಿದೆ. ಇಲ್ಲೆಲ್ಲ ಸಣ್ಣ ಸಣ್ಣ ಚಿಗುರುಗಳು ಬರ್ತಾ ಇದೆ. ಮತ್ತು ಇದು ಕೂಡ ಚಿಗುರು ಬರ್ತಾ ಇದೆ ನೋಡಿ, ಇಲ್ಲೆಲ್ಲ ಚಿಗುರು ಬರ್ತಾ ಇದೆ. ಯಾವುದ್ರಲ್ಲಿ ನೀರಿರಲ್ಲ, ಯಾವುದ್ರಲ್ಲಿ ನೀರಿರುತ್ತೆ ನೋಡ್ಕೊಂಡು ಹಾಕಬೇಕು. ಈಗ ಇದ್ರಲ್ಲಿ ನೀರಿದೆ, ಇದ್ರಲ್ಲಿ ನೀರಿಲ್ಲ. ಹಾಗೆ ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಂಡು ಹೋಗ್ಬೇಕು. ಇವಾಗ ಇದೊಂದು ರಿಪಾಟ್ ಮಾಡಿದೆ, ಇದಕ್ಕೂ ನೀರು ಹಾಕಬೇಕು.
ಯಾರೆಲ್ಲ ಹೊಸದಾಗಿ ನನ್ನ ಚಾನೆಲ್ನ ವಿಸಿಟ್ ಮಾಡ್ತೀರಾ, ದಯವಿಟ್ಟು Subscribe ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ಲೈಕಾನ್ ಅನ್ನ ಒತ್ತಿದ್ರೆ ನಾನು ಹಾಕೋ ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ನಾನು ವಿಡಿಯೋ ಹಾಕ್ತಿದ್ದಾಗೆ ನೀವು ವಿಡಿಯೋನ ನೋಡ್ಬೋದು. ಮತ್ತೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ವಿಡಿಯೋ ನೋಡಿದಾದ್ಮೇಲೆ ಲೈಕ್ ಕೊಟ್ಟು ಕಮೆಂಟ್ ಕೊಡಿ, ಹಾಗೆ ನಿಮ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ thank you, thank you for watching. Bye bye, take care. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋ ನಿಮಗೆ ನಿಮ್ಮ ಮುಂದೆ ಬರ್ತೀನಿ.